ಚಿಂತಾಮಣಿಯಲ್ಲಿರುವ ಪುಣ್ಯಕ್ಷೇತ್ರವಾದ ಕೈವಾರದ ಯೋಗಿನಾರೇಣ ಮಠದಲ್ಲಿ ಮೊದಲ ಶ್ರಾವಣ ಶುಕ್ರವಾರದ ನಿಮಿತ್ತ ವರಮಹಾಲಕ್ಷ್ಮಿ ವ್ರತವನ್ನು ಅತ್ಯಂತ ಅದ್ದೂರಿಯಾಗಿ ಆಚರಿಸಲಾಯಿತು ಈ ಸಂದರ್ಭವಾಗಿ ಮೊದಲಿಗೆ ಶ್ರೀ ಯೋಗಿನಾರಾಯಣ ತಾತಯ್ಯನವರಿಗೆ ವಿಶೇಷವಾಗಿ ಅಲಂಕರಿಸಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಸಲ್ಲಿಸಿದರು ತದನಂತರ ಶ್ರೀ ವರಮಹಾಲಕ್ಷ್ಮಿ ಅಮ್ಮನವರಿಗೆ ಪ್ರತ್ಯೇಕ ಪೂಜೆಗಳು ಅಷ್ಟೋತ್ತರ ಶತನಾಮಾರ್ಚನೆ ನಿವೇದನೆಗಳು ಮಂಗಳಾರತಿಯನ್ನು ಸಮರ್ಪಿಸಿದರು ಈ ಕಾರ್ಯಕ್ರಮದಲ್ಲಿ ಕೈವಾರದ ಸುತ್ತಮುತ್ತಲಿನ ಗ್ರಾಮದಿಂದ ಸುಮಾರು ನಾಲ್ಕು ಸಾವಿರ ಮಂದಿ ಭಕ್ತರು ಆಗಮಿಸಿದ್ದರು ಆಗಮಿಸಿದ ಭಕ್ತರು ಸ್ವತಃ ತಾಯಿಗೆ ಕುಂಕುಮಾರ್ಚನೆಯನ್ನು ಮಾಡಿ ಆರತಿಯನ್ನು ಬೆಳಗಿ ತಾಯಿಯ ಕೃಪೆಗೆ ಪಾತ್ರರಾದರು 不。 Yeah, okay. i'm a